ಹಲೋ ಗೈಸ್, ಎಲ್ಲರಿಗೂ ನನ್ನ ಇವತ್ತಿನ ವಿಡಿಯೋಗೆ ಸ್ವಾಗತ. ನಾನು ಇವತ್ತು ಹೋಗ್ತಿರೋದು ಇಲ್ಲೊಂದು ಪಕ್ಕ, ನಮ್ಮ ಮನೆ ಪಕ್ಕನೇ ಇರುವ ಒಂದು ನರ್ಸರಿಗೆ ಹೋಗ್ತಿದ್ದೀನಿ. ನನ್ನ ಫ್ರೆಂಡ್ ಒಬ್ರು ಹೋಗ್ತಿದ್ದಾನೆ ಅಂತ ಹೇಳ್ದ, ಅವನೊಟ್ಟಿಗೆ ಹೋಗ್ತಿದ್ದೀನಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ.
ತಗೊಂಡು ಏನು ಮಾತಾಡುವಾಗ, ಲೈವ್ ಆಗಿ ಮಾತಾಡುವಾಗ ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ ಇವನು, ಏನೆಲ್ಲ ತಮಾಷೆ ಮಾಡ್ತಿದ್ದ. ಅದಕ್ಕೋಸ್ಕರ ಇವಾಗ ನಾನು ರೂಮ್ ರೂಮಿಗೆ ಬಂದು ರೆಕಾರ್ಡ್ ಮಾಡ್ತಿದ್ದೀನಿ. ಒಂದು ಹಾಫ್ ಆನ್ ಅವರ್ ನಡಿಬೇಕು, ಹಾಫ್ ಆನ್ ಅವರ್ ಹೋಗೋಕ್ಕೆ, ಹಾಫ್ ಆನ್ ಅವರ್ ಬರೋಕ್ಕೆ. ವಿಡಿಯೋ ಸ್ವಲ್ಪ ಸ್ಪೀಡಾಗಿರುತ್ತೆ, ಯಾಕೆ ಅಂತ ಹೇಳಿದರೆ ವಿಡಿಯೋ ತುಂಬ ಲೆಂತ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಫಾರ್ವರ್ಡ್ ಮಾಡಿದ್ದೀನಿ ವಿಡಿಯೋ. ಇವಾಗ ಇವಾಗ ರೋಡ್ ಕ್ರಾಸ್ ಮಾಡಬೇಕು, ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗಬೇಕು. ತುಂಬ ಗಾಡಿ ಬರ್ತಿದೆ. ಇಲ್ಲೆಲ್ಲ ಕ್ರಾಸ್ ಮಾಡ್ಬೋದು. ಸಿಟಿಯಲ್ಲಂದರೆ ಕ್ರಾಸ್ ಮಾಡಿದರೆ ನಿಮಗೆ ನಾನ್ನೂರು ದಿರಮ್ಸ್ ಫೈನ್ ಕಟ್ಟಬೇಕಾಗುತ್ತೆ. ಝೀಬ್ರಾ ಕ್ರಾಸಲ್ಲಿ ಮಾತ್ರ ರೋಡ್ ಕ್ರಾಸ್ ಮಾಡಬೇಕು. ಇದು ನಾನಿರೋದು ಸ್ವಲ್ಪ ಒಳಗಡೆ ಇರೋದು, ಸಿಟಿಯಲ್ಲಲ್ಲ, ಅದಕ್ಕೋಸ್ಕರ ಇಲ್ಲಿ ಕ್ರಾಸ್ ಮಾಡ್ಬೋದು ಗಾಡಿ ಇಲ್ಲದ ಟೈಮಲ್ಲಿ ನೋಡಿಬಿಟ್ಟು. ಸಿಟಿಯಲ್ಲಿ ಈ ಥರ ಕ್ರಾಸ್ ಮಾಡಿದರೆ ನಮಗೆ ಊರ್ದು ಇಲ್ಲಿದಂದರೆ ಫೋರ್ ಹಂಡ್ರೆಡ್ ದಿರಮ್ಸ್ ಆಗುತ್ತೆ, ಊರ್ದಂದರೆ seven thousand five hundred eight thousand ತನಕ ಫೈನ್ ಬರುತ್ತೆ, ಫೈನ್ ಕಟ್ಟಬೇಕಾಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಲೆಫ್ಟ್ ಸೈಡಲ್ಲಿ ಒಂದು ಗಾರ್ಡನ್ ಮಾಡಿರೋದು, ಒಂಥರ ಕಾಡು ಥರ ಇದೆ. ನಮ್ಮಲ್ಲೆಲ್ಲ ಕಾಡು ಕಡಿತಾರೆ, ಮರ ಎಲ್ಲ ಇರುವ ಮರವನ್ನು ಕಡಿ ಕಡಿತಾರೆ. ಇಲ್ಲಿ ನೋಡಿದರೆ ಕಾಡು ಬೆಳೆಸೋದು, ಎಲ್ಲರೂ ಬೆಳೆಸ್ತಾರೆ ಇಲ್ಲಿ ಕಾಡು. ಎಷ್ಟು ಚೆನ್ನಾಗಿದೆ, ನೀಟಾಗಿದೆ ನೋಡಿ. ಅದರ ಕೆಳಗಡೆ ಏನು ಒಂಚೂರು ವೇಸ್ಟ್ ಇಲ್ಲ. ಗೈಸ್, ನನ್ನ ಮುಂದ್ಗಡೆ ಕಾಣುವ ಕಾಣ್ತಿರುವ ಗಾಡಿ ಇಲ್ವಾ, ಅದು ಖಜೂರು ಖಜೂರು ಮರವನ್ನು ಕ್ಲೀನ್ ಮಾಡ್ತಿರೋದು. ಇವಾಗ ಖಜೂರ್ದು ಫಸಲೆಲ್ಲ ಮುಗೀತು, ಇವಾಗ ಚಳಿ ಶುರು ಆಯಿತು. ಇವಾಗ ಇಲ್ಲಿ ಸ್ವಲ್ಪ ಚಳಿ ಸ್ಟಾರ್ಟ್ ಆಯಿತು ಇಲ್ಲಿ. ಇವಾಗ ಅದಕ್ಕೋಸ್ಕರ ಇವಾಗ ಫಸಲೆಲ್ಲ ಮುಗ್ದಾದ್ಮೇಲೆ ಕ್ಲೀನ್ ಮಾಡ್ತಾರೆ. ಇದು ಇಲ್ಲಿದೆ ಮುನ್ಸಿಪಾಲ್ಟಿಯಿಂದ ಕ್ಲೀನ್ ಮಾಡ್ತಿರೋದು. ಇವಾಗ ಖಜೂರ್ ಫಸಲೆಲ್ಲ ಮುಗೀತು, ಏನೋ ಗೊತ್ತಿಲ್ಲ, ಇದರಲ್ಲಿ ಸ ಖಜೂರ್ ಕಾಣ್ತಿದೆ ಸ್ವಲ್ಪ, ಏನು ಗೊತ್ತಿಲ್ಲ, ಇದೊಂದು ಮರದಲ್ಲಿ ಖಜೂರ್ ಕಾಣ್ತಿದೆ. ಇದೇ ಗಾಡಿ ಎಲ್ಲಿ ಬಂದುಬಿಟ್ಟು ಇವರು ಕ್ಲೀನ್ ಮಾಡ್ತಾರೆ. ಇದೇ ನಮ್ಮ ಊರಲ್ಲಿ ಎಲ್ಲ ತೆಂಗಿನ ಮರ ಕ್ಲೀನ್ ಮಾಡ್ತಾರಲ್ಲ ಫಸಲೆಲ್ಲ ಮುಗ್ದಾದ್ಮೇಲೆ, ಆ ಥರನೇ ಈ ಮರದೆಲ್ಲ, ಈ ಮರ ಮರದೆಲ್ಲ ಕೆಳಗಡೆಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡಿ ಹಾಕಿರೋದು. ಇವಾಗ ಗಾಡಿ ಬೇರೆ ಗಾಡಿ ಬಂದು ತಗೊಂಡೋಗ್ತಾರೆ.
ಗೈಸ್ ಫೈನಲಿ ರೀಚ್ ಆಯಿತು. ಚಿಕ್ಕದೊಂದು ಟೌನು, ಅಷ್ಟೇನು ದೊಡ್ಡದೇನಲ್ಲ, ಚಿಕ್ಕ ಟೌನು. ನೋಡಿ ಸುಂದರವಾದ ಒಂದು ಮಸ್ಜಿದ್ ಇಲ್ಲಿ ಮಸ್ಜಿದ್ ಇದೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ವೈಟ್ ಕಲರ್. ಇದು ವೇಸ್ಟ್ ಬಾಕ್ಸ್, ವೇಸ್ಟೆಲ್ಲ ಹಾಕುವ ಬಾಕ್ಸ್. ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ. ಕೆಳಗಡೆ ಒಂದು ಚೂರು ಕ ವೇಸ್ಟ್ ಇಲ್ಲ, ಹಾಕಿಲ್ಲ. ಎಲ್ಲರೂ ಅದು ಅದನ್ನು ಓಪನ್ ಮಾಡಿ ಅದರ ಒಳಗಡೆ ಒಳಗಡೆನೆ ಹಾಕ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಫೈನಲಿ ರೀಚ್ ಆಯಿತು ಸಿಟಿಗೆ. ಸಿಟಿದು ಮುಂಭಾಗದಲ್ಲಿ ಮುನ್ ಮುಂದ್ಗಡೆ ಹೋಗ್ತಿಲ್ಲ, ಹಿಂದ್ಗಡೆಯಿಂದ ಹೋಗ್ತೀನಿ. ಇಲ್ಲಿ ನರ್ಸರಿ ಇರೋದು ಹಿಂದ್ಗಡೆ ಇರೋದು. ತುಂಬ ಬಾಯಾರಿಕೆ ಆಗ್ತಿದೆ, ಅದಕ್ಕೋಸ್ಕರ ಒಂದು ಜ್ಯೂಸ್ ಕುಡಿಯುವ ಅಂತ ಗ್ರೋಸರಿಗೆ ಹೋಗ್ತಿದ್ದೀನಿ. ಒಂದು ಜ್ಯೂಸ್ ಕುಡಿಬೇಕು ಅಂತ ಹೇಳ್ಬಿಟ್ಟು. ತುಂಬ ಹಾಫ್ ಆನ್ ಅವರ್ ನಡೆದಿದಲ್ವ, ಅದಕ್ಕೋಸ್ಕರ ಸ್ವಲ್ಪ ಬಾಯಾರಿಕೆ ಆಯಿತು. ಇವಾಗ ಒಂದು ಜ್ಯೂಸ್ ಅಂಗಡಿಗೆ ಹೋಗ್ತಿದ್ದೀನಿ, ಜ್ಯೂಸ್ ಕುಡಿಬೇಕು, ಜ್ಯೂಸ್ ತಗೋಬೇಕು. ತುಂಬ ಬಾಯಾರಿಕೆ ಆಗ್ತಿದೆ. ಫೈನಲಿ ಒಂದು ಜ್ಯೂಸು ತಗೊಂಡೆ ಟೂ ಫಿಫ್ಟಿ ದಿರಮ್ಗೆ, ಸ್ಟ್ರಾಬೆರಿದು ಚಿಕ್ಕ ಬಾಟ್ಲು. ಇದಕ್ಕೆ ಟೂ ಫಿಫ್ಟಿ ದಿರಮ್ ಆಯಿತು. ಊರದಂದರೆ ಫಾರ್ಟಿ ಫೈವ್ ರುಪೀಸ್ ಆಯಿತು ಈ ಜ್ಯೂಸಿಗೆ. ಇಷ್ಟು ಚಿಕ್ಕ ಜ್ಯೂಸಿಗೆ forty five fifty dirham fifty rupees. Guys finally reach ಆಯಿತು ನರ್ಸರಿಗೆ. ಗೈಸ್ ಈ ಚಿಕ್ಕ ಮಾವಿನ ಗಿಡಕ್ಕೆ ಎಷ್ಟು ಗೊತ್ತಾ? ಆರು ಸಾವಿರ ರೂಪಾಯಿ ನಮ್ಮೂರ್ದು ಚಿಕ್ಕ ಮಾವಿನ ಗಿಡಕ್ಕೆ. ಅವ್ರು ಕೇಳಿದಾಗ ಹೇಳಿದ್ರು ಚಿಕ್ಕ ಮಾವಿನ ಗಿಡಕ್ಕೆ ಆರು ಸಾವಿರ ರೂಪಾಯಿ ಅಂತ. ಇಷ್ಟೊಂದು ಎಕ್ಸ್ಪೆನ್ಸ್.
ಈ ಚಿಕ್ಕ ಮಾವಿನ ಗಿಡದಲ್ಲಿ ಮಾವಿನಕಾಯಿ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಮಾವಿನಕಾಯಿ ಆಗಿದೆ. ಎಷ್ಟು ಚಿಕ್ಕ ಗಿಡ, ತುಂಬ ಚಿಕ್ಕ ಗಿಡ, ಅದರಲ್ಲಿ ಮಾವಿನಕಾಯಿ ಆಗಿದೆ. ಇದು ಏನು ಗಿಡ ಅಂತ ಗೊತ್ತಿಲ್ಲ, ಏನಂತ ನನಗೆ ಇದ್ರ ಬಗ್ಗೆ ಏನು ನಾಲೆಜ್ ಇಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದು, ಈ ಥರದ್ದೆಲ್ಲ ಮೊದಲನೇ ಬಾರಿಗೆ ನೋಡ್ತಿರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾರಿಗೆ ತಾನೇ ಇಷ್ಟ ಇಲ್ಲ ಹೂವುಗಳು, ಗಿಡಗಳು ಅಲ್ವಾ? ಎಲ್ಲರಿಗೂ ಇಷ್ಟ ಆಗುತ್ತೆ ಇದೆಲ್ಲ. ಇದೆಲ್ಲ ನಾನು ಮೊದಲನೇ ಬಾರಿಗೆ ನೋಡ್ತಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಐ, ತಾಮರೆ ಹೂ ಥರ ಇದೆ, ಏನೋ ಪ್ಲಾಸ್ಟಿಕಲ್ಲಿ ಮಾಡಿಟ್ಟಿರುವ ಥರ ಇದೆ ಅಲ್ವಾ? ಇದ್ರದ್ದು ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಎಷ್ಟು ಹೆಸರು ಯಾರಿಗೆ ಎಷ್ಟು ಗಿಡದ ಹೆಸರು ಗೊತ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಇದ್ರದ್ದು ಒಂದ್ರದ್ದು ಹೆಸರು ಸಹ ಗೊತ್ತಿಲ್ಲ, ನನಗೆ ಇದ್ರ ಬಗ್ಗೆ ನಾಲೆಜೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹಲೋ ಗೈಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಕ್ತಾಯ ಮಾಡ್ತಿದ್ದೀನಿ.
ವಿಡಿಯೋ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಗೊತ್ತು, ಆದರೂ ಎಂಡ್ ತನಕ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ಲೈಕನನ್ನು ಒತ್ತಿ. ಅದು ಹೇಳುವ ಅವಶ್ಯಕತೆ ಇಲ್ಲ, ಎಲ್ಲರೂ ಮಾಡ್ತಾರೆ. ಯೂಟ್ಯೂಬಲ್ಲಿ ಇರುವವರಿಗೆಲ್ಲರಿಗೂ ಗೊತ್ತಿರುತ್ತೆ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಒಳ್ಳೊಳ್ಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎರಡನೇ ವಿಡಿಯೋ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಏರ್ಪೇರ್ ಇರುತ್ತೆ. ಎಲ್ಲರೂ.